ಮಾಡು ಅಂದ್ಕೂಡ್ಲೆ ಮಾಡು ಅಂದ್ರು. ಹ್ಞೂ ಮಾಡ್ತೀವಿ ಅನ್ನೋದು ನಮಗೂ.
ಉಪ್ಪು ಮೀನುಗಳು, ಕಡ್ಡಿ ಮೀನು
ಕೊನೆಗೆ ನೋಡಿದೆ.
ನೋಡ್ರಪ್ಪ. ಸಿಗಡಿ ಸಿಗಡಿ, ಇದೊಂಥರ ಸಿಗಡಿ, ಇದು ಒಂಥರ ಸಿಗಡಿ, ಇದೊಂಥರ ಸಿಗಡಿ. ಮೀನುಗಳು, ಉಪ್ಪು ಮೀನು, ಒಣಮೀನು ನೋಡಿ. ನೋಡಿ ಕೋಳಿಗಳು, ನಾಟಿ ಕೋಳಿ ಮರಿ, ಗಿರಿರಾಜ ಮರಿಗಳು, ಹಂಗೆ ಬಾತ್ಕೋಳಿ ಮರಿಗಳು ಎಲ್ಲ ಹೆಂಗವೆ. ಇವು ಗಿರಿರಾಜ ಕ್ರಾಸ್ ಕೋಳಿಗಳಿವು. ಇದು ಚೆನ್ನಾಗಿರ್ತದೆ, ಫಾರಂ ಕೋಳಿಗಿಂತ ಪರವಾಗಿಲ್ಲ. ನೂರು ರೂಪಾಯಿ ಹೇಳ್ತಾ ಇದ್ದಿಲ್ಲವ
ಅಣ್ಣ ಇನ್ನೂರು ರೂಪಾಯಿ, ನೂರ ಐವತ್ತು ಡಜನ್ ನಳ್ಳಿ.
ನೋಡ್ರಪ್ಪ. ಈ ನಳ್ಳಿಗೆ ನೂರೈವತ್ತು ರೂಪಾಯಿ ಹೇಳ್ತಾರೆ. ದುಡ್ಡು ಮುಖ್ಯ ಅಲ್ಲ, ನಳ್ಳಿ ಮುಖ್ಯ. ನೋಡಿ ಬಾತುಕೋಳಿ ಮರಿಗಳು, ಉಷ್ಣ ಪಕ್ಷಿ ಅಂತ ಕರೀತಾರೆ, ಮತ್ತೆ ಟರ್ಕಿ ಕೋಳಿ ಅಂತಲೂ ಕರೀತಾರೆ. ಉಷ್ಣ ಪಕ್ಷಿ ಅಲ್ಲ, ಟರ್ಕಿ ಕೋಳಿ. ನಾಟಿ ಕೋಳಿ ಥರವೇ, ನಾಟಿ ಕೋಳಿ ಅಂತೂ ಅಲ್ಲ, ಗಿರಿರಾಜ ಕೋಳಿಗಳು. ನೋಡಿ ಕರಿ ಕೋಳಿ ಮರಿಗಳು ನೋಡ್ರಪ್ಪ. ನಾಟಿ ಕೋಳಿ ಮರಿಗಳು ತಗೊಂಡು ಸಾಕಿದ್ರೆ ದೊಡ್ಡ ದೊಡ್ಡ ಆಯ್ತವೆ. ನೋಡಿ ಬಾತ್ ಕೋಳಿ ಮರಿಗಳು ಹೆಂಗವೆ. ಬನ್ನಿ, ಚೆನ್ನಾಗಿದ್ದೀರೋ? ಸುಮ್ಮನೆ ಹಂಗೆ ಬಂದೆ.
ನೋಡ್ಬೇಕು ನೀನು ಯೂಟ್ಯೂಬ್ಗೆ.
Non veg Priya, non veg Priya ನಮ್ಮ ಗೆಳೆಯ, ತುಂಬಾ ವರ್ಷದಿಂದ ಪರಿಚಯ. ಚಿಕನ್ ಅಂಗಡಿ ಇದೆ K R S ಮಾರ್ಕೆಟಲ್ಲಿ ಇರೋದು. ಅದ್ಭುತವಾದಂಥ ಚಿಕನ್ ಮಾರ್ತಾರೆ, ಒಳ್ಳೆ ಸಖತ್ತಾಗಿದೆ. ನೋಡಿ ಯಾಕೆ ಕಟ್ ಮಾಡ್ತಾ ಇದ್ದಾನೆ ನನ್ನ ಗೆಳೆಯ. K R S ಸಂತೆ.
ನೋಡಿ, K R S ಸಂತೆ. ಕನ್ನಂಬಾಡಿ ಕಟ್ಟೆ, K R S ಸಂತೆ, ಸಂತೆಮಾಳ.